ಸರ್, ಪಾಲ್ಪಿಟೇಷನ್ ಆದಾಗ ಏನ್ ಮಾಡ್ಬೇಕು?
ಭಯ ಮತ್ತು ಪಾಲ್ಪಿಟೇಷನ್ ನ ಕಡಿಮೆ ಮಾಡ್ಬೇಕಂದ್ರೆ ಕಿಡ್ನಿನ ವಾರ್ಮ್ ಮಾಡ್ಬೇಕು, ಬಿಸಿ ಮಾಡ್ಬೇಕು. That's it. ನೀವು ಆಂಗ್ಸೈಟಿ ಮೆಡಿಸಿನ್ ತಗೋಬಹುದು, ಆಂಟಿ ಆಂಗ್ಸೈಟ್ ಇದು ತಗೋಬಹುದು, ಅದೆಲ್ಲ ತಗೊಂಡ್ರು ಟೆಂಪ್ರವರಿ, ಪರ್ಮನೆಂಟ್ ಸೊಲ್ಯೂಷನ್ ಇರಲ್ಲ. ಪರ್ಮನೆಂಟ್ ಸೊಲ್ಯೂಷನ್ ಮಾಡ್ಬೇಕಂದ್ರೆ ಕಿಡ್ನಿನ ವಾರ್ಮ್ ಮಾಡ್ಬೇಕು. ಹೇಗ್ ಮಾಡೋದು? ಎರಡೇ ಕಲರ್, ಒಂದು ಬ್ಲಾಕ್, ಒಂದ್ ಸ್ಕೈ ಬ್ಲೂ. ಇವತ್ತು ಕರ್ನಾಟಕದ ಮನೆ ಮನೆಗೆ ನಾವು ತಲುಪಿದೀವಿ. ಅದ್ಭುತವಾದ ರಿಸಲ್ಟ್. ನಾವು ತಲುಪಿದೀವಿ ಅಂದ್ರೆ ನಾವೇನ್ ಮಾರ್ಕೆಟಿಂಗ್ ಮಾಡಿಲ್ಲ, ಸುಮ್ನೆ Colortherapy ವಿಡಿಯೋ ಯೂಟ್ಯೂಬ್ ಅಲ್ಲಿ ಫೇಸ್ಬುಕ್ ಅಲ್ಲಿ ಹಾಕಿದೀವಿ, ಜನ ನೋಡಿದ್ದಾರೆ, ಅದನ್ನ ಅಪ್ಲೈ ಮಾಡ್ಕೊಂಡಿದ್ದಾರೆ, ರಿಸಲ್ಟ್ ಬರ್ತಿದೆ.
ಸರ್, ಪಾಲ್ಪಿಟೇಷನ್ ಆದಾಗ ಏನ್ ಮಾಡ್ಬೇಕು?
Yes, very good question. So sudden ಆಗಿ ಹೋಗ್ತಾ ಇರ್ತೀರಾ ಅಲ್ಲಿ ಇಲ್ಲಿ, ಹಾರ್ಟ್ ಪಾಲ್ಪಿಟೇಷನ್ ಡಬ್ಬ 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 ಅಂತ ಹೊಡ್ಕೋತೈತೆ. It depends ಎದಕ್ ಹೊಡ್ಕೋತೈತೆ ಅಂದ್ರೆ ನೀವ್ ಎದಕ್ ಭಯ ಬೀಳ್ತೀರಾ ಅದಕ್ಕೆ. ನಮ್ ಕ್ಲಿನಿಕ್ ಒಬ್ರು ಬರ್ತಿದ್ರು, ಸೊಸೆಗೆ ಅತ್ತೆನ್ ಕಂಡ್ರೆ ಡಬ್ಬ ಡಬ್ಬ ಅಂತ ಹೊಡ್ಕೊಳ್ತೈತಂತೆ, ಅಷ್ಟ್ ಭಯ ಇಟ್ಟಿದ್ರೇನ ಅವ್ರು. It depends on individual. ಕಳ್ಳರಿಗೆ ಪೊಲೀಸರ್ ನೋಡಿದ್ರೆ ಡಬ್ಬ ಡಬ್ಬ ಅಂತೈತೆ. ಓಕೆ, ಒಬ್ಬೊಬ್ರಿಗೆ ಒಂದೊಂದ್ ತರ ಭಯ. ಈ ಭಯನ ಹುಟ್ಟಾಕೋದು ನಮ್ಮ ದೇಹದಲ್ಲಿ ಯಾರು ಗೊತ್ತಾ? ಕಿಡ್ನಿ ಮೆರಿಡಿಯನ್, ಕಿಡ್ನಿ ಮತ್ತೆ ಯುರಿನರಿ ಬ್ಲಾಡರ್ ಮೆರಿಡಿಯನ್ ಭಯನ ಹುಟ್ಟಾಕೋದು. ನೀವು ಕಿಡ್ನಿ ಮೆರಿಡಿಯನ್ ಅಂದ್ರೆ ಆ ಕಿಡ್ನಿ ಆರ್ಗನ್ಗೆ ಒಂದು ಮೆರಿಡಿಯನ್ ಇರುತ್ತೆ, ಚಾನಲ್, ಅದರಲ್ಲಿ ಎನರ್ಜಿ ಫ್ಲೋ ಆಗ್ತಾ ಇರುತ್ತೆ. ಆ ಎನರ್ಜಿ ಏನಾದ್ರೂ ಕೋಲ್ಡ್ ಆರ್ ಡ್ಯಾಂಪ್ ಆದ್ರೆ, ವಾರ್ಮ್ನೆಸ್ ಕಡಿಮೆ ಆದ್ರೆ ಭಯ ಆಗುತ್ತೆ. ಸೊ ಅದಕ್ಕೆ ನೋಡಿ, ತುಂಬಾ ಜನಕ್ಕೆ ಭಯ ಅನ್ನೋದು ಯೂರಿನೇಷನ್ ಕನೆಕ್ಷನ್ ಇರುತ್ತೆ. ಭಯ ಬಿದ್ದು ಹುಚ್ಚ ಅಂತಾರೆ ಅಲ್ವಾ? ಭಯ ಬಿದ್ದು ಯಾರು ವಾಂತಿ ಮಾಡ್ಕೊಳಲ್ಲ, ಭಯ ಬಿದ್ದು ಯಾರಿಗೂ ತಲೆ ಬರಲ್ಲ. ಯಾಕೆ ಅಂದ್ರೆ ಭಯ ಅನ್ನೋದು it's a urinary bladder and kidney meridian ಸಂಬಂಧಪಟ್ಟಿರೋದು. ಯಾವಾಗ ಭಯ ಆಗುತ್ತೋ ಕಿಡ್ನಿ ಕೋಲ್ಡ್ ಆಗುತ್ತೆ, ಯೂರಿನ್ ನ ಹೋಲ್ಡ್ ಮಾಡಕ್ಕಾಗಲ್ಲ, ರಿಸೆಸ್ ಮಾಡ್ಕೊಂಡ್ಬಿಡ್ತಾರೆ. ಸೊ ಭಯ ಮತ್ತು ಪಾಲ್ಪಿಟೇಷನ್ ನ ಕಡಿಮೆ ಮಾಡ್ಬೇಕಂದ್ರೆ ಕಿಡ್ನಿನ ವಾರ್ಮ್ ಮಾಡ್ಬೇಕು, ಬಿಸಿ ಮಾಡ್ಬೇಕು. That's it. ನೀವು ಆಂಗ್ಸೈಟಿ ಮೆಡಿಸಿನ್ ತಗೋಬಹುದು, ಆಂಟಿ ಆಂಗ್ಸೈಟ್ ಇದು ತಗೋಬಹುದು, ಅದೆಲ್ಲ ತಗೊಂಡ್ರು ಟೆಂಪ್ರವರಿ, ಪರ್ಮನೆಂಟ್ ಸೊಲ್ಯೂಷನ್ ಇರಲ್ಲ. ಪರ್ಮನೆಂಟ್ ಸೊಲ್ಯೂಷನ್ ಮಾಡ್ಬೇಕಂದ್ರೆ ಕಿಡ್ನಿನ ವಾರ್ಮ್ ಮಾಡ್ಬೇಕು. ಹೇಗ್ ಮಾಡೋದು? ಎರಡೇ ಕಲರ್, ಒಂದು ಬ್ಲಾಕ್, ಒಂದು sky blue. So this is your kidney reflex area ಅಂತ ಕರಿತೀವಿ ನಾವು. ಇಲ್ಲಿ ಈ ತರ ನಾಲ್ಕು ಡಾಟ್ ಇಡಿ, ಎರಡೂ ಕಡೆನೂ ಮಾಡ್ಬೋದು. ಈ ಬ್ಲಾಕ್ ಡಾಟ್ ಜೊತೆಗೆ ಎಡಗೈ ತೋರು ಬೆರಳಿಗೆ, this is the body reflex, ತಲೆ ಭಾಗ, ಎದೆ ಭಾಗ, ಹೊಟ್ಟೆ ಭಾಗ, ಇದು ಸ್ಪೈನಲ್ ಕಾರ್ಡ್. ಇಲ್ಲಿ ಕಿಡ್ನಿ ರಿಫ್ಲೆಕ್ಸ್ ಗೆ ನೀವು ಸ್ಕೈ ಬ್ಲೂ ಕಲರ್ ಹಾಕಿ. ಎಷ್ಟು ದಿನ ಮಾಡ್ಬೇಕು? ಒಂದು ವಾರ, ಎರಡು ವಾರ, ninety nine percent problem solve ಆಗುತ್ತೆ. ಇನ್ನು ಬೇರೆ ಏನಾದ್ರು ಕಲರ್ ಮಾಡ್ಬೋದಾ ಇವೆರಡು ಜೊತೆಗೆ? ಎಸ್, ಯೆಲ್ಲೋ ಕಲರು ಆಗ್ಬೋದು. ಬಲಗೈ ಉಂಗುರ ಬೆರಳು ಉಗುರು ಕೆಳಗಡೆ, ನಾನು ಹೇಳಿದ್ದಲ್ವಾ ಇಲ್ಲಿ.
ಸೊ ಈ ಮೂರು ಕಲರ್ ಅಲ್ಲಿ ಯಾರಿಗೆ ಹಾರ್ಟ್ ಪಾಲ್ಪಿಟೇಷನ್ ಇರ್ಬೋದು, ಭಯ ಇರ್ಬೋದು, ಮತ್ತೆ ಆಂಗ್ಸೈಟಿ ಇರ್ಬೋದು, ಮತ್ತೆ heart rate more than hundred ಇರ್ಬೋದು, ಇದೆಲ್ಲದಕ್ಕೂ same protocol, black, yellow, sky blue. ಇಲ್ಲಿ ಬ್ಲಾಕ್ ಹಾಕ್ತೀರಾ, ಇಲ್ಲಿ ಸ್ಕೈ ಬ್ಲೂ ಹಾಕ್ತೀರಾ, ಇಲ್ಲಿ ಯೆಲ್ಲೋ ಹಾಕ್ತೀರಾ. ಮಾಡಿ ನೀವು ಆಂಟಿ ಆಂಗ್ಸೈಟಿ ಮೆಡಿಸಿನ್ ಇರ್ಬೋದು, ಪಾಲ್ಪಿಟೇಷನ್ ಮೆಡಿಸಿನ್ ಇರ್ಬೋದು, ಒಂದ್ ವರ್ಷ, ಮೂರ್ ವರ್ಷ, ಐದು ವರ್ಷದಿಂದ ತಗೊಳ್ಬೋದು. ಬಟ್ ಈ ಕಲರ್ಸ್ ಕೆಲವೇ ದಿನಗಳಲ್ಲಿ ಆ ಮೆಡಿಸಿನ್ ನ ಬಿಟ್ಟು ಆರಾಮಾಗಿರೋ ತರ ಮಾಡ್ತವೆ. ಹೇಗ್ ವರ್ಕ್ ಆಗ್ತವೆ? ಸ್ಕೈ ಬ್ಲೂ ಯಾಕೆ ಆಗ್ಬೇಕು, ಯೆಲ್ಲೋನೇ ಯಾಕೆ ಆಗ್ಬೇಕು, ಬ್ಲಾಕ್ ಏನ್ ಮ್ಯಾಜಿಕ್ ಮಾಡುತ್ತೆ? ಇದೆಲ್ಲದು ನಾಳಿನ ಕ್ಲಾಸಲ್ಲಿ ಕಲಿತೀವಿ ನಾವು. ಇದು it's a life long skill. ಯಾವುದೇ ತರ ಕಾಯಿಲೆ ಇದ್ರೂನು ಅಚ್ಚುಕಟ್ಟಾಗಿ ಕಲರ್ ಥೆರಪಿನಲ್ಲಿ ನೀವು ಕ್ಯೂರ್ ಮಾಡ್ಬೋದು. ಸೊ ಸುಮಾರು ಬ್ಯಾಚಸ್, ಸಾವಿರಾರು ಜನನ ವಿದ್ಯಾರ್ಥಿಗಳನ್ನ ಈ Basava Acu Academy ಕ್ರಿಯೇಟ್ ಮಾಡಿದೆ. ಇವತ್ತು ಕರ್ನಾಟಕದ ಮನೆ ಮನೆಗೆ ನಾವು ತಲುಪಿದೀವಿ. ಅದ್ಭುತವಾದ ರಿಸಲ್ಟ್. ನಾವು ತಲುಪಿದೀವಿ ಅಂದ್ರೆ ನಾವೇನ್ ಮಾರ್ಕೆಟಿಂಗ್ ಮಾಡಿಲ್ಲ, ಸುಮ್ನೆ Colortherapy ವಿಡಿಯೋ ಯೂಟ್ಯೂಬ್ ಅಲ್ಲಿ, ಫೇಸ್ಬುಕ್ ಅಲ್ಲಿ ಹಾಕಿದೀವಿ, ಜನ ನೋಡಿದ್ದಾರೆ, ಅದನ್ನ ಅಪ್ಲೈ ಮಾಡ್ಕೊಂಡಿದ್ದಾರೆ, ರಿಸಲ್ಟ್ ಬರ್ತಿದೆ. Because ಆ ರಿಸಲ್ಟ್ ಬಂದಿದೆ ಅನ್ನೋದಕ್ಕೆ ಸಾಕ್ಷಿನೇ ಈ Colortherapy ವರ್ಕ್ಶಾಪ್. ಯಾವ್ದಾರು ವರ್ಕ್ಶಾಪ್ ಅರ ನೂರ್ ಇನ್ನೂರ್ ಜನ ಬರ್ತಾರೆ, ಸಾವಿರ ಸಾವಿರ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ ಅಂದ್ರೆ because it's working. This is a working protocols. So ಈ ಒಂದು Colortherapy ಇದರಲ್ಲಿ ನಿಮಗೆ ವರ್ಕಿಂಗ್ ಪ್ರೋಟೋಕಾಲ್ಸ್ ಸಿಗುತ್ತೆ. ಈ ತರ ಹೇಳ್ತಾ ಇದೀನಲ್ವಾ, ರೆಡಿಮೇಡ್ ಪ್ರೋಟೋಕಾಲ್ಸ್ ನೀವು ಟ್ರೈ ಮಾಡ್ಬೋದು. ಪಾಲ್ಪಿಟೇಷನ್ ಹೇಳ್ದೆ, ವಾಮಿಟಿಂಗ್ ಹೇಳ್ದೆ, ಟ್ರಾವೆಲ್ ಸಿಕ್ನೆಸ್ ಹೇಳ್ದೆ, this a hundred of protocols. ನಿಮ್ಗೆ ಯಾವುದೇ ರೀತಿ ಡೌಟ್ ಇದ್ರೆ ತಗೊಂಡ್ ಬನ್ನಿ, will answer for that. Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.